ಎಲ್ರಿಗೂ ನಮಸ್ತೆ, ನಾನು ಮಧುರ. ಇಲ್ಲಿ ನೀವು ಸಾಲಾಗಿ ಏನು ನೋಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ನಾನು ಕಳ್ಳಿ ಗಿಡದ ಗ್ರಾಫ್ಟಿಂಗ್ ಮಾಡಿದ್ದು. ಗ್ರಾಫ್ಟಿಂಗ್ ಯಾಕೆ ಮಾಡಬೇಕು ಅಂತ ಹೇಳಿದರೆ, ನೀವು ಇದರ ಬುಡದಲ್ಲಿ ಬೇರೆ ಗಿಡ ನೋಡ್ತಾ ಇದ್ದೀರಿ, ಹಾಗೆ ಮೇಲ್ಗಡೆ ನೋಡಿ ಬೇರೆ ರೀತಿಯ cactus ಗಿಡ ನೋಡ್ತಾ ಇದ್ದೀರಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ. ಅದಕ್ಕೋಸ್ಕರ ಇಲ್ಲಿ ನಾನು ಕೆಳಭಾಗಕ್ಕೆ ತಗೊಳ್ಳುವಂಥದ್ದು ಗ್ರಾಫ್ಟಿಂಗ್ ಮಾಡುವಾಗ ಡ್ರ್ಯಾಗನ್ ಫ್ರೂಟಿನ ಗಿಡ. ಇದೇ ರೀತಿಯಾಗಿ ಗಟ್ಟಿಯಾಗಿರುವಂತಹ cactus ಯಾವುದು ಕೂಡ ತಗೊಳ್ಬೋದು. ಹಾಗೆ ಇಲ್ಲಿ 70% ಮರಳು, ಹಾಗೆ ಉಳಿದ ಪ್ರಮಾಣದಲ್ಲಿ ಸುಡು ಮಣ್ಣನ್ನು ತಗೊಂಡಿದ್ದೇವೆ. ಅಥವಾ ಮಾಮೂಲಾದಂತಹ ಗಾರ್ಡನ್ನಲ್ಲಿರುವ ಮಣ್ಣನ್ನು ತಗೊಂಡ್ರೆ ಸ್ವಲ್ಪ ಅದಕ್ಕೆ ಮರಳನ್ನು ಮಿಶ್ರ ಮಾಡಿಕೊಂಡ್ರೆ ಮಾಮೂಲಾಗಿ ಆಗ್ತದೆ. ಆದ ಕಾರಣ ಮಣ್ಣು ಮತ್ತು ಮರಳಿನ ಮಿಶ್ರಣವನ್ನು 70-30 ಆ ಪ್ರಪೋರ್ಷನಲ್ಲಿ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸಣ್ಣ ಸಣ್ಣ ಪಾಟ್ಗಳು ಸಾಕು, ದೊಡ್ಡ ಪಾಟ್ನ ಅವಶ್ಯಕತೆ ಇರುವುದಿಲ್ಲ. ಈ ಪಾಟಿಂದ ಅಕಸ್ಮಾತಾಗಿ ಬೇರು ಹೊರಗಡೆ ಬರ್ತದೆ ಅಂತಾದರೆ ಇದನ್ನು ನಾವು ಕಟ್ ಮಾಡ್ಕೊಂಡು ತಗೊಂಡ್ರಾಯಿತು. ಯಾಕಂದರೆ ಕೆಳಭಾಗದ ಗಿಡದ್ದು ಅಷ್ಟೇನು ಪ್ರಾಮುಖ್ಯತೆ ಇರುವುದಿಲ್ಲ ಇಲ್ಲಿ ಗ್ರಾಫ್ಟ್ ಮಾಡಿದ ನಂತರ. ಮುಕ್ಕಾಲು ಭಾಗದಷ್ಟು ಹಾಕಿದ್ದೇನೆ ಮಣ್ಣು. ನಂತರ ನಾನು ಹೇಳಿದ ಹಾಗೆ ಇದರ ಬುಡ ಡ್ರ್ಯಾಗನ್ ಫ್ರೂಟ್ ನೋಡಿ ಈ ರೀತಿಯಾಗಿ ನಾನು ತೋರಿಸಿದ ಹಾಗೆ ಕಟ್ ಮಾಡ್ಕೊಳ್ಳೋದು. ಮುಳ್ಳಿರ್ತದೆ, ಕೈ ತುಂಬ ಕೇರ್ಫುಲ್ ಬೇಕು. ಮತ್ತು ಅದರ ತುದಿ ಭಾಗವನ್ನು ಕೂಡ ಸ್ವಲ್ಪ ಕಟ್ ಮಾಡಿ, ಬುಡ ಮತ್ತು ತುದಿ ನೀವಿಲ್ಲಿ ನೋಡ್ತಾ ಇದ್ದೀರಿ, ತುದಿ ಭಾಗದಿಂದ ಸ್ವಲ್ಪ ಕಟ್ ಮಾಡಿ ತೆಗೆದಿದ್ದೇನೆ. ನಂತರ ನೆಟ್ಕೊಂಡು ಸ್ಟ್ರೈಟಾಗಿ ಅಂದರೆ ನೇರವಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ತುದಿಯನ್ನು ಮತ್ತು ಮಣ್ಣಿನಲ್ಲಿ ನೆಟ್ಕೊಳ್ಳೋದು. ಇಷ್ಟೇ ಇರುವಂಥದ್ದು ಇದಕ್ಕೆ ಕೆಲಸ ಮೇಯ್ನಾಗಿ. ಅದಾದ ನಂತರ ನಾವು ಮೇಲ್ಗಡೆಗೆ ಏನು ಕ್ಯಾಕ್ಟಸನ್ನು ಗ್ರಾಫ್ಟ್ ಮಾಡ್ತೇವಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಬೇರೆ ಬೇರೆ ಏನು ಮುಳ್ಳಿನ ಅರೇಂಜ್ಮೆಂಟ್ ಇರುವ ಕ್ಯಾಕ್ಟಸನ್ನು ನಾವು ತಗೊಳ್ಬೋದು. ಇದರ ಬುಡ ಭಾಗವನ್ನು ಸ್ವಲ್ಪ ಕಟ್ ಮಾಡಿ ತೆಗಿಬೇಕು, ತುಂಬ ಅಲ್ಲ, ಒಂದು 70% ಹಾಗೆ ಇರಬೇಕು ಕ್ಯಾಕ್ಟಸ್ನ ಗಿಡ. ಉಳಿದ 30%ನಷ್ಟು ತೆಗಿಬೋದು. ತೆಗೆದು ಇದರ ಮಧ್ಯದಲ್ಲಿ ಇಟ್ಟು ಇಲ್ಲಿ ನೋಡಿ ಹೇಗೆ ಕಾಣ್ತದೆ ಅಂತ ಹೇಳಿ ಈ ರೀತಿಯಾಗಿ ಅದರ ಮಧ್ಯದಲ್ಲಿಟ್ಟು ಮತ್ತೆ ಆ ಟ್ರಾನ್ಸ್ಪರೆಂಟು ನಮಗೆ ಮಾಮೂಲಾಗಿ ಗಮ್ ಟೇಪ್ ಏನು ಬರ್ತದೆ ಅದನ್ನು ಮೇಲ್ಗಡೆಯಿಂದ ಸ್ಟಾರ್ಟ್ ಮಾಡಿ ಕೆಳಬದಿಗೆ ನಾನೀಗ ತೋರಿಸುವ ಹಾಗೆ ಹಾಕ್ಕೊಳ್ಬೇಕು. ಈ ಗಮ್ ಟೇಪ್ ಅಲ್ಲದೆ ಗ್ರಾಫ್ಟಿನ ಪ್ಲಾಸ್ಟಿಕನ್ನು ಕೂಡ ಕಟ್ಟಿಕೊಳ್ಬೋದು, ಬಟ್ ಇದು ನಾನು ಉಪಯೋಗಿಸುವಂತಹ ಈಸಿಯೆಸ್ಟ್ ಮೆಥಡ್ ಅಂತ ಹೇಳ್ಬೋದು. ಫಸ್ಟಿಗೆ ಮಾಡುವಾಗ ಸ್ವಲ್ಪ ನಿಮಗೆ ಅಂದಾಜು ಆಗಲಿಕ್ಕಿಲ್ಲ, ಮತ್ತೊಂದೆರಡು ಬಾರಿ ಮಾಡಿದಾಗ ಈ ರೀತಿಯಾಗಿ ಗ್ರಾಫ್ಟಿಂಗ್ ನಮಗೆ ಗೊತ್ತಾಗ್ತದೆ. ಇದು ಇಷ್ಟೇ ಗ್ರಾಫ್ಟಿಂಗ್ ಮಾಡಲಿಕ್ಕಿರೋದು. ಇನ್ನೊಂದು ಅದು ಟೈಟಾಗಿ ನಿಲ್ತಾ ಇಲ್ಲ, ಮೇಲ್ಗಡೆ ಇಟ್ಟಂಥ cactus ಬೀಳ್ತದೆ ಅಂತಾದರೆ ಕ್ರಾಸ್ ಶೇಪಲ್ಲಿ ಅಂದರೆ 90 ಡಿಗ್ರಿಯಲ್ಲಿ ಇನ್ನೊಂದು ಬಾರಿ ನಾವು ಗಮ್ ಟೇಪ್ ಹಾಕ್ಕೊಂಡ್ರೆ ಆಯಿತು. ಇದು ನೋಡಿ ಗ್ರಾಫ್ಟಿಂಗ್ ಈಗ ಆಗಿದೆ. ಹೀಗೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು ಬುಡಕ್ಕೆ, ಮತ್ತು ವಾರಕ್ಕೊಮ್ಮೆ ಅಷ್ಟೇ ನೀರು ಬೇಕು, ತುಂಬ ಬಿಸಿಲಿಗೆ ಇಡಬಾರ್ದು, ಹದವಾದ ಬಿಸಿಲಿಗೆ, ಬೆಳಗ್ಗೆ ಮಾತ್ರ ಬಿಸಿಲು ಬರುವ ಜಾಗದಲ್ಲಿ ಇಟ್ಕೊಂಡಿದ್ದೇನೆ.
Cactus ಮುಟ್ಟುವಾಗ ಜಾಗ್ರತೆಯಾಗಿರಬೇಕು, ಇಲ್ಲಾಂದರೆ ರಕ್ತ ಬರ್ಬೋದು ಕೈಯಲ್ಲಿ. ಹಾಗೆ ಆಲ್ರೆಡಿ ಗ್ರಾಫ್ಟ್ ಮಾಡಿ 15 ದಿನ ಆದಂತಹ ಗಿಡ ನಿಮಗಿಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಸೇಮ್ ಗಿಡ ನಾನು ಮೊದಲಿಂದ ತೋರಿಸ್ತಾ ಇರುವಂಥದ್ದು. ಇಲ್ಲಿ ಗ್ರಾಫ್ಟಿಂಗಿಗೆ ನಾವೇನು ಮೇಲ್ಗಡೆ ಇಟ್ಟಿದ್ದೇವೆ cactus, ಅದರಲ್ಲಿ ನೋಡಿ ಸಣ್ಣ ಸಣ್ಣ ಬಿಳಿ ಬಣ್ಣದ್ದು ಬೇರುಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ ದಿನದಲ್ಲಿ ಬಿಳಿ ಬಣ್ಣದ ಬೇರುಗಳು ಬ್ರೌನ್ ಕಲರ್ಗೆ ತಿರುಗ್ತದೆ, ಅಂದರೆ ಸ್ವಲ್ಪ ಅದು ಮೆಚೂರ್ ಆದಾಗ ಆ ರೀತಿಯಾಗಿ ಕಾಣ್ತದೆ. ಸುತ್ತಲೂ ಸಣ್ಣ ಸಣ್ಣ ಬೇರು, ನೀವು ಸೂಕ್ಷ್ಮವಾಗಿ ನೋಡಿದರೆ ಮಾತ್ರ ಕಾಣುವಂತಹ ಸಣ್ಣ ಸಣ್ಣ ಬೇರು ಬರಲಿಕ್ಕೆ ಸ್ಟಾರ್ಟ್ ಆದಾಗ ಇದು ಬೆಳೀಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಲೆಕ್ಕ. ತುಂಬ ಚೆನ್ನಾಗಿ ಕಾಣ್ತದೆ. ಇದು ಫುಲ್ ಬೆಳೆದಾಗ ಹೇಗೆ ಕಾಣ್ತದೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಇದು ನಾನು ಗ್ರಾಫ್ಟ್ ಮಾಡಿ ಸುಮಾರು 4 ತಿಂಗಳು ಆಗ್ತಾ ಬಂತು. ಈ 4-5 ತಿಂಗಳಲ್ಲಿ ಮೇಲ್ಗಡೆ ನೀವೇನು ಗ್ರಾಫ್ಟ್ ಮಾಡಿರ್ತೀರಿ ಅದೇ ಕಳ್ಳಿ ಗಿಡ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬೆಳೆದು ಬೆಳೆದು ಅದರ ಸುತ್ತಲೂ ಗುಂಪಾಗಿ ನೋಡಿ 5ರಿಂದ 6 ನಾವು ಪಪ್ಸ್ ಹೇಳ್ತೇವೆ, ಅಂದರೆ ಸಣ್ಣ ಸಣ್ಣ ಮರಿ ಗಿಡಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿಯಾದ ಗ್ರಾಫ್ಟ್ ಮಾಡಿದ ಕಳ್ಳಿ ಗಿಡಗಳನ್ನು, ಕ್ಯಾಕ್ಟಸನ್ನು ನೀವು ಬಾಲ್ಕನಿಯಲ್ಲಿ ಇಟ್ಕೊಳ್ಬೋದು. ಪೂರ್ತಿ ಇಂಡೋರ್ ಆಗಿ ಇಟ್ಟರೆ ಕೊಳೆಯುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಸ್ವಲ್ಪ ಬಿಸಿಲು ಬಂದರೆ ಸಾಕು. ನಾನು ಬೆಳಗ್ಗಿನ ಬಿಸಿಲು ಬರುವಲ್ಲಿ ಇಟ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ.